ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ಟಾಪಿಕ್ ಏನಂದ್ರೆ, ಒಂದು ಸ್ಟಾಕ್ ಮೋರ್ ದೆನ್ ತೊಂಬತ್ತು ಪರ್ಸೆಂಟ್ ಕ್ರಾಶ್ ಆಗಿದೆ. ಆದ್ರೆ ಈಗ ಲಾಸ್ಟ್ ತ್ರೀ ಡೇಸ್ ಇಂದ ಪ್ರತಿದಿನ ಕೂಡ ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಯೂಶುವಲಿ ಪ್ರಶ್ನೆಗಳು ರೈಸ್ ಆಗುತ್ತೆ. ಸ್ಟಾಕ್ ಒಳ್ಳೆ ಪ್ರಮಾಣದಲ್ಲಿ ಕ್ರಾಶ್ ಆಗಿದೆ, ಈಗ ಕಮ್ ಬ್ಯಾಕ್ ಮಾಡ್ತಿದೆ, ನಾವು ಬೈ ಮಾಡ್ಬೋದಾ ಅಂತ. ನಾನು ಆ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆನೆ ಒಂದು ಮಾತನ್ನ ಹೇಳ್ತೀನಿ. ಮೋಸ್ಟ್ ಆಫ್ the time ಇದು ಟ್ರಾಪ್ ಆಗಿರುತ್ತೆ. ಈಗ ಬೈ ಮಾಡಿದ್ವಿ ಅಂದ್ರೆ ಟ್ರಾಪ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆ ಏನು ಎಲ್ಲವನ್ನು ಕೂಡ ನಾವು ನೋಡೋಣ. ಆದ್ರೆ ಸಾವಿರ ರೂಪಾಯಿಗಿಂತ ಜಾಸ್ತಿ ಇದ್ದಂತ ಸ್ಟಾಕ್ ಇವತ್ತು ಅರವತ್ತು ರೂಪಾಯಿಗೆ ಬಂದಿದೆ ಅಂದ್ರೆ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಅಟ್ರಾಕ್ಟ್ ಆಗ್ತಾರೆ. ಅವರು ಥಿಂಕಿಂಗ್ ಏನಿರುತ್ತೆ ಅಂದ್ರೆ, ಸಾವಿರ ರೂಪಾಯಿಲಿ ಇತ್ತಲ್ವಾ, ಖಂಡಿತ ಮತ್ತೆ ಕಮ್ ಬ್ಯಾಕ್ ಮಾಡುತ್ತೆ ಅಂತ ಯೋಚನೆ ಮಾಡ್ತಾರೆ. ಅರವತ್ತು ರೂಪಾಯಿಲಿದೆ, ಐನೂರು ರೂಪಾಯಿಗೆ ಬಂದ್ರೆ ನಮ್ಗೆ ಒಳ್ಳೆ ಲಾಭ ಅನ್ನೋ ಥಿಂಕಿಂಗ್ ಪ್ಯಾಟರ್ನ್ ಇರುತ್ತೆ. ಬಟ್ ಐನೂರು ರೂಪಾಯಿಗೆ ಬರಬೇಕು ಅಂದ್ರೆ ಐದು ವರ್ಷನೇ ಬೇಕಾಗ್ಬೋದು, ಹತ್ತು ವರ್ಷನೂ ಬೇಕಾಗ್ಬೋದು. ಅದನ್ನ ಯಾರು ಯೋಚನೆ ಮಾಡೋದಿಲ್ಲ. ಬಟ್ ಈ ರೀತಿ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಏನ್ ಬರುತ್ತೆ, ninety nine percent of the time trap ಆಗಿರುತ್ತೆ. ಆನಂತರ ಅಗೇನ್ ಅಂದ್ರೆ ಸ್ವಲ್ಪ ದಿನದ ನಂತರ ಅಗೇನ್ ಲೋಯರ್ ಸರ್ಕ್ಯೂಟ್ ಶುರುವಾಗುತ್ತೆ. ಆಗ ತುಂಬಾ ಜನ ತಗಲಾಕೊಳ್ತಾರೆ. ಆ ರೀತಿಯ ಅನುಭವಗಳು ಈಗಾಗಲೇ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಸಲ ಆಗಿದ್ದಾವೆ. ನಾನು ಹಲವಾರು ಷೇರುಗಳನ್ನ ಇದೇ ರೀತಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಹಾಗಾದ್ರೆ ಈ ಕಂಪನಿನೂ ಅದೇ ರೀತಿ ಆಗುತ್ತಾ? ಈ ವಿಚಾರಕ್ಕೆ ಬಂದ್ರೆ ಖಂಡಿತ ಅದಕ್ಕೆ ಆನ್ಸರ್ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲ ಕಂಪನಿನೂ ಬೇರೆ ಕಂಪನಿಗಳ ತರನೇ ಆಗ್ಬೇಕು ಅಂತ ಏನಿಲ್ಲ. ಏನ್ ಯಾರು ಬರ್ದಿಟ್ಟಿರೋ ರೂಲ್ ಇಲ್ಲ. ಈ ಕಂಪನಿ ಡಿಫ್ರೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು. ಬಟ್ ಸಮಸ್ಯೆಗಳಿರುವಂತ ಕಡೆ ಹೋಗಿ ಇನ್ವೆಸ್ಟ್ ಮಾಡೋದಕ್ಕಿಂತ ಸಮಸ್ಯೆಗಳು ಇಲ್ಲದೆ ಇರುವಂತ ಕಡೆ ಒಳ್ಳೆ ಷೇರುಗಳನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ರಿಸ್ಕ್ ಕಡಿಮೆ ಆಗುತ್ತೆ, ಟೆನ್ಷನ್ ಕೂಡ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ಅಂತೂ ನಿಮ್ದೇ. ಯಾಕಂದ್ರೆ ನಿಮ್ಮ ಹಣ ಇನ್ವೆಸ್ಟ್ ಮಾಡೋರು ನೀವು, ಲಾಸ್ ಆದ್ರೂ ನಿಮ್ದೇ, ಪ್ರಾಫಿಟ್ ಆದ್ರೂ ನಿಮ್ದೇ. ಬಟ್ ನಾನು ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಆ ನಂತರ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರ್ಲಿ. ಹಾಗಾದ್ರೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ Gensol Engineering. ಕಳೆದ ಮೂರು ದಿನದಿಂದ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಯೂಶುವಲಿ ಇಂತಹ ಸಂದರ್ಭದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಬೈ ಮಾಡ್ತಾರೆ, ತಗಲಾಕೊಳ್ತಾರೆ. ಕೆಲವು ಸಲ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ಬೋದು. ಬಟ್ ಅಂತ ಚಾನ್ಸಸ್ ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಜೊತೆಗೆ ಸಾಕಷ್ಟು ಸಮಯ ತಗೊಳುತ್ತೆ. ಈ ಕಂಪನಿಯಲ್ಲಿ ದೊಡ್ಡ ದೊಡ್ಡ ಅಲಿಗೇಷನ್ಸ್ ಇದೆ. ಕಂಪನಿ ಪ್ಲಾಂಟ್ ಅಲ್ಲಿ ಕೆಲಸನೇ ನಡೀತಿಲ್ಲ ಅಂತ ಹೇಳ್ತಾ ಇದೆ ಸೆಬಿ. ಆದ್ರೆ ಕಂಪನಿ ಪ್ಲಾಂಟ್ ಇದೆ, ಅಲ್ಲಿ ಬಿಸ್ನೆಸ್ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನ ಕೊಡುತ್ತೆ. ಬಟ್ ಪ್ಲಾಂಟ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಇಬ್ರು ಮೂರ್ ಜನ ಸೆಕ್ಯೂರಿಟಿ ಗಾರ್ಡ್ಸ್ ಬಿಟ್ರೆ ಇನ್ನೇನು ಇಲ್ಲ ಅಂತ ಹೇಳುತ್ತೆ. ಇಂಥ ಕಡೆ ಇನ್ವೆಸ್ಟ್ ಮಾಡೋದು ಎಷ್ಟು ಸರಿ ಯೋಚನೆ ಮಾಡಿ. ಜೊತೆಗೆ ತಗೊಂಡಿರುವಂತ ಲೋನ್ ಅನ್ನ ಬೇರೆ ಕಡೆ ಖರ್ಚು ಮಾಡ್ತಾರೆ ಕಂಪನಿಯ ಪ್ರಮೋಟರ್ಸ್. ಬಿಸ್ನೆಸ್ಗೆ ಅಂತ ಲೋನ್ ತಗೊಂಡು ಅದೇ ದುಡ್ಡಲ್ಲಿ ಲಕ್ಸುರಿ ವಿಲ್ಲಾ ಪರ್ಚೇಸ್ ಮಾಡ್ತಾರೆ. ಪ್ಲಾಂಟ್ ಇದೆ ಅಂತಾರೆ, ಅಲ್ಲಿ ಕೆಲಸನೇ ನಡೀತಿಲ್ಲ. ಇಂಥ ಕಡೆ ಇನ್ವೆಸ್ಟ್ ಮಾಡೋದು ಖಂಡಿತ ಎಷ್ಟು ಸರಿ ಗೊತ್ತಿಲ್ಲ. ಇನ್ ಕೇಸ್ ನೀವು ಟ್ರಯಲ್ ನೋಡೋಣ ಅಂತ ಏನೋ ಐನೂರು ಸಾವಿರನ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಓಕೆ. ಬಟ್ ನಿಮ್ಗೆ ಒಳ್ಳೆ ಲಾಭದ ದೃಷ್ಟಿ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ನೋ, ದೂರ ಇರೋದೇ ಬೆಟರ್ ಆಗುತ್ತೆ. ಅದರಲ್ಲೂ ನಿನ್ನೆ ಒಂದು ಸುದ್ದಿ ಬಂದಿದೆ, ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ.
ನೋಡಬಹುದು, Gensol Engineering shares hit five percent upper circuit even as I R E D A files for insolvency proceeding against firm. I R E D A ತಾನು ಕೊಟ್ಟಿರುವಂತ ಲೋನ್ ಕಂಪನಿ ತೀರಿಸ್ತಿಲ್ಲ, ಇದರ ಅಸೆಟ್ಸ್ ಅನ್ನ, ಅಂದ್ರೆ ಆಸ್ತಿ ಪಾಸ್ತಿಗಳನ್ನ ಮಾರಾಟ ಮಾಡಿ ನಮ್ಮ ಲೋನ್ ತೀರ್ಸಿ ಅಂತ ಎನ್ ಸಿ ಎಲ್ ಟಿಗೆ ಅಪ್ಲಿಕೇಶನ್ ಆಗ್ತಾ ಇದೆ. ಲೀಗಲ್ ಆಕ್ಷನ್ ತಗೊಳಕ್ಕೆ ಹೊರಟಿದೆ. ಐನೂರ ಹತ್ತು ಕೋಟಿ ಲೋನ್ ಕೊಡಬೇಕು ಅಂತ. ಇಲ್ಲಿ ಲೋನ್ ಕೊಟ್ಟಿರೋದು ಬರೀ I R E D A ಮಾತ್ರ ಅಲ್ಲ, ಈವನ್ ಪಿ ಎಫ್ ಸಿ ಕೂಡ ಲೋನ್ ಕೊಟ್ಟಿದೆ. ಆರ್ನೂರ ಮೂವತ್ತ್ ಮೂರು ಕೋಟಿ ಲೋನ್ ಪಿ ಎಫ್ ಸಿ ಕೊಟ್ಟಿದೆ. ಇವರು ಕೂಡ ಅವ್ರ ಕೈ ಜೋಡಿಸ್ತಾರೆ, I R E D A ಜೊತೆ ಸೇರ್ತಾರೆ. ಯಾಕಂದ್ರೆ ಇವರು ಪೇಮೆಂಟ್ ಮಾಡಿಲ್ಲ ಅಂತಂದ್ರೆ ಆಬ್ವಿಯಸ್ಲಿ ಬೇರೆ ದಾರಿ ಇಲ್ಲ. ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಹೋಯ್ತು, ಇನ್ ಕೇಸ್ ಲಿಕ್ವಿಡೇಟ್ ಮಾಡ್ಲಿಕ್ಕೆ N C L T order ಮಾಡ್ತು ಅಂದ್ರೆ ಕಂಪನಿಯನ್ನ ಮಾರಾಟ ಮಾಡ್ತಾರೆ. ಅಲ್ಲಿ ಎರಡು ಆಪ್ಷನ್ ಇರುತ್ತೆ. ಒಂದು, ಕಂಪನಿಯನ್ನ ಬೇರೆ ಕಂಪನಿ ತಗೊಂಡು ಅದನ್ನ ಬಿಸ್ನೆಸ್ ರನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ನೊಂದು, ರನ್ ಮಾಡದೇನೆ ಇರ್ಬೋದು, ಡಿಲಿಸ್ಟ್ ಮಾಡಬಹುದು. ಎರಡು ಪ್ರೊಸೀಜರ್ಸ್ ಅಲ್ಲಿ ಇನ್ವೆಸ್ಟರ್ಸ್ ಗೆ ಲಾಸೇ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಕಂಪನಿ ಲಿಸ್ಟೆಡ್ ಎಂಟಿಟಿನ ಹಂಗೆ ಕಂಟಿನ್ಯೂ ಮಾಡಿದ್ರು ಕೂಡ ತಗೊಂಡವರು ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಜೊತೆಗೆ ಇನ್ ಕೇಸ್ ಲಿಕ್ವಿಡೇಟ್ ಮಾಡಿದ್ರು ಅಂತಂದ್ರೆ ಶೇರ್ ಹೋಲ್ಡರ್ಸ್ ಏನ್ ಸಿಗುತ್ತೆ ಅಂತ ನೋಡಿದ್ರೆ, ನಾನು I B C code ನ ಪ್ರೊಸೀಜರ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಯಾರಿಗೆಲ್ಲ ಪೇಮೆಂಟ್ ಮಾಡ್ತಾರೆ ಒನ್ ಬೈ ಒನ್ ಇದೆ. ಇದ್ರ ಬಗ್ಗೆ ನಾನು ಈ ಹಿಂದೆ ಸಪರೇಟ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ I B C code ಬಗ್ಗೆ. ಇನ್ ಕೇಸ್ ಯಾವುದೇ ಒಂದು ಕಂಪನಿ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಹೋಯ್ತು ಅಂದ್ರೆ ಯಾರಿಗೆ ಫಸ್ಟ್ ಹಣ ಸಿಗುತ್ತೆ, ಶೇರ್ ಹೋಲ್ಡರ್ಸ್ ಸಿಗುತ್ತಾ, ಬೇರೆಯವ್ರಿಗೆ ಸಿಗುತ್ತಾ ಅಂತ ಇದರಲ್ಲಿ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಬರ್ತಾರೆ. ಎಲ್ಲಿಗೆ ಹಣ ಮುಗಿಯುತ್ತೋ ಮುಂದಕ್ಕೆ ಪೇ ಮಾಡೋದಿಲ್ಲ. ಫಸ್ಟ್ ಇರೋದು ನೋಡಬಹುದು, the insolvency resolution process cost. First insolvency resolution process ಏನಿರುತ್ತೆ ಅದರ ಕಾಸ್ಟ್ ಅನ್ನ ರಿಕವರ್ ಮಾಡ್ಕೊಳ್ತಾರೆ. ಕಂಪನಿ ಅಸೆಟ್ಸ್ ಎಲ್ಲ ಮಾರಾಟ ಮಾಡಿದ ನಂತರ ಯಾವ್ದೋ ಒಂದು ಕಂಪನಿ ಫಾರ್ ಎಕ್ಸಾಂಪಲ್ ಸಾವಿರ ಕೋಟಿಗೆ ತಗೊಳ್ತು ಅಂತ ಇಟ್ಕೊಳ್ಳಿ. ಅದರಲ್ಲಿ ಈ ಇನ್ಸಾಲ್ವೆನ್ಸಿ ರೆಸೊಲ್ಯೂಷನ್ ಪ್ರೋಸೆಸ್ ನ ಕಾಸ್ಟ್ ಎಷ್ಟಿರುತ್ತೆ ಅದನ್ನ ತಗೊಳ್ತಾರೆ, ಲಿಕ್ವಿಡೇಷನ್ ಕಾಸ್ಟ್ ಅನ್ನ. ನಂತರ debts which shall rank equally between among the following debts. Company ಯಾವ ಸಾಲಗಳನ್ನ ತಗೊಂಡಿರುತ್ತೆ ಅದರಲ್ಲೂ ನೋಡಬಹುದು, first workmen's dues. In case company liquidation ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಎಂಪ್ಲಾಯೀಸ್ ಸ್ಯಾಲರಿ ಏನಾದ್ರೂ ಡ್ಯೂಸ್ ಇದ್ರೆ ಅದನ್ನ ಫಸ್ಟ್ ಪೇ ಮಾಡ್ತಾರೆ. ನಂತರ debts owed to a secured creditor. ಇಲ್ಲಿ ಸೆಕ್ಯೂರ್ಡ್, ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಬರ್ತಾರೆ. ಮೊದಲು ಪೇ ಮಾಡೋದು ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ. ಇನ್ ಕೇಸ್ ಇಷ್ಟು ಪೇ ಮಾಡುವಾಗ ದುಡ್ಡು ಮುಗ್ದೋಯ್ತಾ, ಅಷ್ಟಕ್ಕೆ ಕ್ಲೋಸ್, ಮುಂದರ್ಗೆ ಯಾರಿಗೂ ದುಡ್ಡು ಸಿಗೋದಿಲ್ಲ. ಹಾಗೆ wages and any unpaid dues owed to employees other than workman. Workman ಅಲ್ಲದೆ ಬೇರೆ ಎಂಪ್ಲಾಯೀಸ್ ಗೆ ಇರುವಂತ ಡ್ಯೂಸ್ ಅನ್ನ ಪೇ ಮಾಡಬೇಕಾಗುತ್ತೆ. ನಂತರ financial debts owed to unsecured creditors. ಇಷ್ಟೆಲ್ಲ ಪೇ ಮಾಡಿ ದುಡ್ಡು ಉಳಿದ್ರೆ ನೆಕ್ಸ್ಟ್ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಬರ್ತಾರೆ. ನಂತರ the following dues shall rank equally between among the following. Government dues, ಏನಾದ್ರೂ ಗವರ್ನಮೆಂಟ್ ಡ್ಯೂಸ್ ಇದ್ರೆ ಅದನ್ನ ಪೇ ಮಾಡಬೇಕಾಗುತ್ತೆ. ನಂತರ debt owed to a secured creditor for any amount unpaid following the enforcement of security interest. ನಂತರ ಇದರಲ್ಲೂ ಅಗೇನ್ ಸೆಕ್ಯೂರ್ ಕ್ರೆಡಿಟರ್ಸ್ ಬರ್ತಾರೆ. ನಂತರ any remaining debts and dues, ಇಲ್ಲಿವರೆಗೂ ಇನ್ನೂ ಹಣ ಉಳಿದಿದೆ ಅಂದ್ರೆ ಇನ್ನೂ ಯಾವ್ದಾದ್ರು ಡೆಟ್ಸ್ ಅಂಡ್ ಡ್ಯೂಸ್ ಇದ್ರೆ ಅದನ್ನ ಪೇ ಮಾಡಬೇಕು.
ನಂತರ preference share holders, if any, in case ಯಾರಾದ್ರೂ ಡಿಬೆಂಚರ್ಸ್ ನ ಹೊಂದಿರ್ಬೋದು, ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಇರ್ಬೋದು, ಅವರಿಗೆ ಪೇ ಮಾಡ್ತಾರೆ. ನೆಕ್ಸ್ಟ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಂದ್ರೆ ನಾವು ನೀವು ಮಾರ್ಕೆಟ್ ಅಲ್ಲಿ ಶೇರ್ಸ್ ಬೈ ಮಾಡ್ತೀವಲ್ಲ, ನಮಗೆ ಲಾಸ್ಟ್ ಗೆ ಆರ್ ಪಾರ್ಟ್ನರ್ಸ್, ಅಂದ್ರೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಕೂಡ ಪಾರ್ಟ್ನರ್ಸ್ ಅಲ್ಲೇ ಬರ್ತಾರೆ, ಅವರಿಗೆ ಪೇಮೆಂಟ್ ಮಾಡುವಂತದ್ದು. ಆಲ್ಮೋಸ್ಟ್ ಇಲ್ಲಿವರೆಗೂ ಬರೋದು ಅಷ್ಟರಲ್ಲಿ ಹಣ ಇರೋದೇ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ. Ninety nine point nine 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 percent share holders ಏನು ಸಿಗೋದಿಲ್ಲ ಇನ್ ಕೇಸ್ ಲಿಕ್ವಿಡೇಟ್ ಮಾಡಿದ್ರು ಅಂದ್ರೆ. ಅದೇ ಯಾರಾದ್ರೂ ಇನ್ನೊಂದು ಕಂಪನಿ ಪರ್ಚೇಸ್ ಮಾಡಿ ಅದನ್ನ ರನ್ ಮಾಡ್ತಾರೆ ಅಂದ್ರೆ ಆಗ ಏನೋ ಸ್ವಲ್ಪ ಸಿಗುವಂತ ಚಾನ್ಸ್ ಇರುತ್ತೆ. ಬಟ್ ಅದನ್ನು ಕೂಡ ನಾನು ಎಕ್ಸಾಂಪಲ್ ಸಮೇತ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಅಲ್ಲೂ ಕೂಡ ತುಂಬಾನೇ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೇಗೆ ನಾವು ಜಸ್ಟ್ ಒಂದು ಎಕ್ಸಾಂಪಲ್ ಅನ್ನ ತಗೊಳ್ಳೋಣ. ಪತಂಜಲಿ ಫುಡ್ಸ್, ಈ ಸ್ಟಾಕ್ ಫೇಮಸ್ ಸ್ಟಾಕ್, ನಿಮ್ಗೆ ಎಲ್ರಿಗೂ ಗೊತ್ತಿರಬಹುದು. ಎಸ್ಪೆಷಲಿ ನೀವು ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿದ್ರೆ ಇದರ ಹಿಂದಿನ ಸ್ಟೋರಿ ಗೊತ್ತಿರೋದಿಲ್ಲ ಪತಂಜಲಿ ಫುಡ್ಸ್. ಈ ಪತಂಜಲಿ ಫುಡ್ಸ್ ಮುಂಚೆ ರುಚಿ ಸೋಯಾ ಅಂತ ಇತ್ತು ಹೆಸರು, ಪತಂಜಲಿ ಫುಡ್ಸ್ ಆಗಿರ್ಲಿಲ್ಲ. ಅದನ್ನ ಪತಂಜಲಿ ಗ್ರೂಪ್ ಅಕ್ವೈರ್ ಮಾಡ್ಕೊಂಡು ನಂತರ ಅದರ ನೇಮ್ ಅನ್ನ ಪತಂಜಲಿ ಫುಡ್ಸ್ ಅಂತ ಬದಲಾಯಿಸಿರೋದು ನೋಡಬಹುದು. After Patanjali Foods, formerly Ruchi Soya, was acquired under bankruptcy code, Insolvency and Bankruptcy Code, the company underwent significant share adjustment. ಯಾವ ರೀತಿ ಶೇರ್ ಅಡ್ಜಸ್ಟ್ಮೆಂಟ್ಸ್ ಆಯ್ತು ಅಂತ ನೀವು ಇಲ್ಲಿ ನೋಡಬಹುದು. The acquisition approved under I B C resulted in hundred to one share consolidation. ನೂರು ಶೇರುಗಳನ್ನ ಒಂದು ಶೇರ್ ಅನ್ನಾಗಿ ಮಾಡ್ತು ಕಂಪನಿ. ಇನ್ ಕೇಸ್ ರುಚಿ ಸೋಯಾ ಶೇರು ನೂರಿದ್ರೆ ಅವರಿಗೆ ಒಂದೇ ಶೇರ್ ಸಿಕ್ಕಿದ್ದು ಪತಂಜಲಿದು. ಪತಂಜಲಿ ಅಕ್ವೈರ್ ಮಾಡ್ಕೊಂಡ್ಮೇಲೆ ಯೋಚನೆ ಮಾಡಿ ನೀವೇ. ಫಾರ್ ಎಕ್ಸಾಂಪಲ್ ನೂರು ರೂಪಾಯಿ ಇತ್ತು ಆ ಶೇರ್ ನ ಬೆಲೆ ಅಂದ್ರು ಹತ್ತು ಸಾವಿರ ಆಗೋಯ್ತು ನೂರ್ ಶೇರ್ಗೆ. ಬಟ್ ಅಕ್ವಿಸಿಷನ್ ಆದ್ಮೇಲೆ ಕೊಟ್ಟಿದ್ದು ಒಂದ್ ಶೇರು. ಆಗ ಸ್ಟಾಕ್ ಪ್ರೈಸ್ ಇತ್ತು ಅರೌಂಡ್ ಹಂಡ್ರೆಡ್ ಟೂ ಹಂಡ್ರೆಡ್ ಆಯ್ತು, ಎಕ್ಸಾಕ್ಟ್ಲಿ ನನಗೆ ನೆನಪಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ರೆಡ್ಯೂಸ್ ಆಗೋಯ್ತು. ರುಚಿ ಸೋಯಾ ಇದ್ದವ್ರಿಗೆ ಲಾಭ ಅಂತ ನೀವು ಅಂದ್ಕೊಳ್ಬಹುದು. ಇನ್ ಕೇಸ್ ಯಾರಾದ್ರೂ ರುಚಿ ಸೋಯಾ ಇದ್ದು ಅವ್ರೇನಾದ್ರು ಪತಂಜಲಿ ಫುಡ್ಸ್ ಅನ್ನ ಇನ್ನೂ ಹೋಲ್ಡ್ ಮಾಡಿದ್ರೆ ಖಂಡಿತ ಇವತ್ತು ಕೂಡ ಲಾಸ್ ಅಲ್ಲೇ ಇರ್ತಾರೆ ಅವ್ರು, ದೊಡ್ಡ ಮಟ್ಟದ ಲಾಸ್ ಅಲ್ಲೇ ಇರ್ತಾರೆ. ಹಾಗಾಗಿ ಬೇರೆ ಕಂಪನಿ ತಗೊಂತು ಅಂದ ತಕ್ಷಣ ಭರ್ಜರಿ ಪರ್ಫಾರ್ಮೆನ್ಸ್ ಏನ್ ಕೊಟ್ಬಿಡೋದಿಲ್ಲ, ಅಲ್ಲೂ ಕೂಡ ಸ್ಟ್ರಗಲ್ ಇದ್ದೇ ಇರುತ್ತೆ. ಅನಂತರ ಈಗ ಬೇರೆ ಪತಂಜಲಿ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಬಟ್ ಹಿಂದಿನ ಶೇರ್ ಹೋಲ್ಡರ್ಸ್ ಏನಿದ್ರು ಅವರು ಇವತ್ತು ಕೂಡ ಲಾಸ್ ಅಲ್ಲೇ ಇದ್ದಾರೆ. ಜೊತೆಗೆ ಇನ್ನೊಂದು ಕಂಪನಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದದ್ದು ನೋಡ್ಬೋದು. ಇದ್ಯಾವ ಕಂಪನಿ? ಅಲೋಕ್ ಇಂಡಸ್ಟ್ರೀಸ್. ಇದು ಕೂಡ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ನ ಮೂಲಕನೇ ರಿಲಯನ್ಸ್ ಇಂಡಸ್ಟ್ರೀಸ್ ಬೈ ಮಾಡಿದ್ದು. ಇದರ ಮ್ಯಾಕ್ಸಿಮಮ್ ಚಾರ್ಟ್ ನೋಡಿ. ಇವೆಲ್ಲ ಚಾರ್ಟ್ಗಳು ಅಡ್ಜಸ್ಟ್ ಆಗಿದಾವೆ. ಎಸ್ಪೆಷಲಿ ಹೊಸ ಕಂಪನಿ ಅಕ್ವೈರ್ ಮಾಡ್ಕೊಂಡ್ಮೇಲೆ ಅವೈಲೇಬಲ್ ಇರೋ ಚಾರ್ಟ್ಗಳು, ಹಿಂದಿನ ಚಾರ್ಟ್ ಅವೈಲೇಬಲ್ ಇಲ್ಲ. ಎಲ್ಲಿತ್ತೋ ಅಲ್ಲೇ ಇದೆ ಇವಾಗ್ಲೂ ಕೂಡ. ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ರಿಲಯನ್ಸ್ ಗ್ರೂಪ್ ಅಕ್ವೈರ್ ಮಾಡ್ಕೊಳ್ತು ಅಂತ ಬೈ ಮಾಡಿರೋರು ತುಂಬಾ ಜನ ಇದ್ದಾರೆ. ಅವರು ಕೂಡ ಈಗಲೂ ಲಾಸ್ ಅಲ್ಲೇ ಇದ್ದಾರೆ ಅಥವಾ ಲಾಸ್ ಇಲ್ಲ ಪ್ರಾಫಿಟ್ ಇಲ್ಲ ಆ ರೀತಿ ಇದೆ. ಕಂಪನಿಯ ಲಾಸ್ ಅಥವಾ ಪ್ರಾಫಿಟ್ ಇದನ್ನ ಡಿಸೈಡ್ ಮಾಡೋದು ಕಂಪನಿಯ ಬಿಸ್ನೆಸ್. ಎಸ್ಪೆಷಲಿ ಜನ್ಸಾಲ್ ವಿಚಾರಕ್ಕೆ ಬಂದ್ರೆ ಬಿಸ್ನೆಸ್ ಬಗ್ಗೆನೆ ಪ್ರಾಪರ್ ಮಾಹಿತಿ ಕೊಟ್ಟಿಲ್ಲ ಕಂಪನಿ ಮ್ಯಾನೇಜ್ಮೆಂಟ್. ಇಂಥ ಕಡೆ ಹೋಗೋದು ಎಷ್ಟು ಸರಿ ನನ್ಗಂತೂ ಗೊತ್ತಿಲ್ಲ. ನಾನು ಈಗ ತಾನೇ ಹೇಳಿದೆ, ಇನ್ ಕೇಸ್ ಏನಾದ್ರೂ ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಅಲ್ಲಿ N C L T approval ಕೊಡ್ತು ಅಂದ್ರೆ ಖಂಡಿತ ಇವರು ಎನ್ ಸಿ ಎಲ್ ಎ ಟಿಗೆ ಹೋಗ್ತಾರೆ, ಅಫಿಲಿಯೇಟ್ ಟ್ರಿಬ್ಯುನಲ್ ಹೋಗ್ತಾರೆ, ಹೋಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಅಥವಾ ಇನ್ವೆಸ್ಟರ್ಸ್ ಆದ್ರೂ ಹೋಗ್ಬೋದು. ಬಟ್ ಅಲ್ಲೂ ಏನಾದ್ರೂ ಕ್ರೆಡಿಟರ್ಸ್ ಪರನೇ ಬಂತು ಅಂದ್ರೆ ಬೇರೆ ದಾರಿ ಇಲ್ಲ, ಲಿಕ್ವಿಡೇಟ್ ಮಾಡ್ಬೇಕಾಗುತ್ತೆ, ಯಾರಾದ್ರೂ ಬೈಯರ್ಸ್ ನ ನೋಡ್ಬೇಕಾಗುತ್ತೆ. ಅಲ್ಲಿವರೆಗೂ ಶೇರ್ ಹೋಲ್ಡರ್ಸ್ ಗಾನ್ ಕೇಸ್.
ಈಗ ಅರವತ್ತು ರೂಪಾಯಿಲಿರೋ ಸ್ಟಾಕ್ ಆರು ರೂಪಾಯಿಗೂ ಬರ್ಬೋದು. ಇನ್ ಕೇಸ್ ಎಲ್ಲ ಸರಿ ಆಯ್ತು ಅಂದ್ರೆ ಆರ್ನೂರು ರೂಪಾಯಿಗೂ ಹೋಗ್ಬೋದು, ಹೋಗ್ಬೋದೇನೋ ಗೊತ್ತಿಲ್ಲ. ಬಟ್ ಅದಕ್ಕೆ ಸಾಕಷ್ಟು ಸಮಯ ತಗೊಳುತ್ತೆ. ನಾವೀಗ ತಾನೇ ನೋಡಿದ್ವಲ್ಲ, ರುಚಿ ಸೋಯಾ ಪತಂಜಲಿಯಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರ್ಬೋದು. ಬಟ್ ರುಚಿ ಸೋಯಾ ಶೇರ್ ಹೋಲ್ಡರ್ಸ್ ಈಗಲೂ ಕೂಡ ಲಾಸ್ ಅಲ್ಲೇ ಇದ್ದಾರೆ. ಜೊತೆಗೆ ಅಲೋಕ್ ಇಂಡಸ್ಟ್ರೀಸ್ ನೋಡಿದ್ವಲ್ಲ, ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿಯಲ್ಲಿ ಎಲ್ಲಿ ಸ್ಟಾರ್ಟ್ ಆಗಿತ್ತೋ ಅಲ್ಲೇ ಇದೆ ಈಗಲೂ ಕೂಡ. ಅಂತ ದೊಡ್ಡ ರಿಟರ್ನ್ಸ್ ಏನಿಲ್ಲ. Even two rupees three rupees ಇದ್ದಾಗ ಯಾರಾದ್ರೂ ಬೈ ಮಾಡಿದ್ರೆ ಖಂಡಿತ ಅವರು ಸ್ವಲ್ಪ ಪ್ರಾಫಿಟ್ ಅಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆ ನಂತರ ಬೈ ಮಾಡಿದವರು ಯಾರು ಒಳ್ಳೆ ಲಾಭವನ್ನ ಗಳಿಸಿಲ್ಲ ಅಲ್ಲೂ ಕೂಡ. ಹೀಗೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ ನಿಮ್ಗೆ. ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಇಂದ ಬಂದು ಗ್ರೇಟ್ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತ ಕಂಪನೀಸ್ ತುಂಬಾನೇ ಕಡಿಮೆ. ನೈಂಟಿ ನೈನ್ ಪರ್ಸೆಂಟ್ ಯಾವ ಕೊಟ್ಟಿಲ್ಲ. ಅದರಲ್ಲೂ ಹಳೆ ಕಂಪನಿಯ ಸಮಸ್ಯೆಯಲ್ಲಿ ಸಿಗಾಕೊಂಡಿರೋರು ಪ್ರಾಫಿಟ್ ಬಂದಿಲ್ಲ. ಅದಕ್ಕೆ best example Patanjali. Patanjali group acquire ಮಾಡ್ಕೊಂಡ್ಮೇಲೆ ಬೈ ಮಾಡಿರೋರು ಪ್ರಾಫಿಟ್ ಅಲ್ಲಿ ಇರಬಹುದು. ಆದ್ರೆ ರುಚಿ ಸೋಯಾ ಇದ್ದಾಗ ಬೈ ಮಾಡಿರೋರು ಯಾರು ಪ್ರಾಫಿಟ್ ಅಲ್ಲಿ ಇಲ್ಲ. ಯಾಕಂದ್ರೆ ಅವರ ನೂರು ಶೇರ್ ಒಂದ್ ಶೇರ್ ಆಗಿದೆ, ಅವ್ರು ಎಷ್ಟಕ್ಕಾದ್ರೂ ಬೈ ಮಾಡಿರ್ಲಿ. ಇಲ್ಲೂ ಅಷ್ಟೇ, ಗೊತ್ತಿಲ್ಲ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಖಂಡಿತ ಕಂಪನಿಯ ಮ್ಯಾನೇಜ್ಮೆಂಟ್ ರಾಜೀನಾಮೆ ಕೊಟ್ಟಿದ್ದಾರೆ, ಎಂ ಡಿ ಕೊಟ್ಟಿದ್ದಾರೆ, ಹೋಲ್ ಟೈಮ್ ಡೈರೆಕ್ಟರ್ ಆಗಿದ್ದವರು ಕೊಟ್ಟಿದ್ದಾರೆ. ಬಟ್ ನೆಕ್ಸ್ಟ್ ಬರುವಂತ ಮ್ಯಾನೇಜ್ಮೆಂಟ್ ಯಾವ ರೀತಿ ರನ್ ಮಾಡುತ್ತೆ ಗೊತ್ತಿಲ್ಲ. ಅನಂತರ ಇನ್ನು ಯಾವ್ಯಾವ ಕೇಸ್ಗಳು ಬರ್ತವೆ ಗೊತ್ತಿಲ್ಲ. ಜೊತೆಗೆ ಎನ್ ಸಿ ಎಲ್ ಟಿ ನಲ್ಲಿ I R D A file ಮಾಡಿರುವಂತ ಕೇಸಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಟೋಟಲಿ ಅನ್ಸರ್ಟೈನಿಟಿ ಮುಂದೆ ಇರೋದು ಈ ಕಂಪನಿಗೆ. ಇಂಥ ಕಡೆ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಖಂಡಿತ ನಿಮ್ಗೆ ಬಿಟ್ಟ ವಿಚಾರ. ಇವಾಗೇನೋ ಅಪ್ಪರ್ ಸರ್ಕ್ಯೂಟ್ ಬರ್ತಾ ಇದೆ, ಯಾರಿಗೊತ್ತು ಅರವತ್ತು ರೂಪಾಯಿ ಇರೋದು ನೂರ ಇಪ್ಪತ್ತು ರೂಪಾಯಿವರೆಗೂ ಕೂಡ ಹೋಗ್ಬೋದು. ಆನಂತರ ಯಾವಾಗ ಲೋಯರ್ ಸರ್ಕ್ಯೂಟ್ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಕೆಲವರು ಅಂದ್ಕೊಳ್ಬೋದು ಅರವತ್ತು ರೂಪಾಯಿ ಇದೆ ಹೋಗ್ಲಿ ಬಿಡಿ, ಎಂಬತ್ತು ರೂಪಾಯಿ ಹೋದಾಗ ನಾನು ಎಕ್ಸಿಟ್ ಆಗ್ತೀನಿ ಅಂತ. ದಿನ ಅಪ್ಪರ್ ಸರ್ಕ್ಯೂಟ್ ಬರ್ತಿದ್ದಾಗ ಎಕ್ಸಿಟ್ ಹಾಕಕ್ ಮೂಡ್ ಬರಲ್ಲ. ಏ ಲಾಭ ಆಗ್ಲಿ ಬಿಡು ಆಗ್ಲಿ ಬಿಡು ಆಗ್ಲಿ ಬಿಡು ಅಂತ ನಾವು ವೇಟ್ ಮಾಡ್ತಾ ಇರ್ತೀವಿ. ಇದು ಹ್ಯೂಮನ್ ಸೈಕಾಲಜಿ. ಆಮೇಲೆ ಏನಾಗುತ್ತೆ, ಕೆಳಗಡೆ ಬೀಳಕ್ ಶುರುವಾದಾಗ ನಮ್ಗೆ ಎಕ್ಸಿಟ್ ಆಗೋಕೆ ಚಾನ್ಸಸ್ ಸಿಗೋದಿಲ್ಲ. ಯಾಕಂದ್ರೆ ದಿನ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿರುತ್ತಲ್ಲ. ಹಾಗಾಗಿ ಅಂದ್ಕೊಳ್ಳೋದು ಸುಲಭ, ಬಟ್ ಪ್ರಾಕ್ಟಿಕಲಿ ಅದನ್ನ ಮಾಡೋದು ಕಷ್ಟ. ಕೇರ್ಫುಲ್ ಆಗಿರಿ ಅಷ್ಟೇ, ನಾನು ಹೇಳೋದಿಷ್ಟೇ. ನಿಮ್ಗೆ ಬೈ ಮಾಡ್ಬೇಕಾ, ಕಳ್ಕೊಳಕ್ ಎಷ್ಟು ರೆಡಿ ಇದ್ದೀರಾ ಅಷ್ಟ್ ಬೈ ಮಾಡಿ ಬೇಕಿದ್ರೆ. ನಂದಲ್ಲ ಇದು, ಯಾವ್ದೋ ದೇವ್ರ ಉಂಡಿಗೆ ಹಾಕ್ಬಿಡ್ತಾ ಇದೀನಿ ಅಂತ ತಗೋಬೇಕಷ್ಟೇ. ಯಾಕಂದ್ರೆ ದೇವ್ರ ಉಂಡಿಗೆ ಹಾಕಿದ್ಮೇಲೆ ನಮಗ್ ಬರಲ್ಲ. ಹಾಗೆ ಇದು ಹಂಗ ಅನ್ಕೊಂಡ್ ಏನಾದ್ರು ತಗೊಳ್ತೀರಿ ಅಂದ್ರೆ ಅದು ಬೇರೆ ವಿಚಾರ. ಬಟ್ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ, ಲಾಭ ಕೊಡುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೈ ಮಾಡೋದಾದ್ರೆ ಖಂಡಿತ ದೂರ ಇರಿ. ಅದೇ ಬೆಟರ್ ಡಿಸಿಷನ್ ಆಗ್ಬೋದು. ಅದೇ ನಿಮ್ಗೆ ಜಾಸ್ತಿ ಲಾಭ ಕೊಡ್ಬೋದು. ಯಾಕಂದ್ರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ರೆ ಅದೇ ದುಡ್ಡನ್ನ ಬಹುಶಃ ಅಲ್ಲಿ ಒಳ್ಳೆ ಲಾಭ ಸಿಕ್ಕರು ಸಿಗಬಹುದು. ಬಟ್ ಫೈನಲ್ ಡಿಸಿಷನ್ ನಿಮ್ದೆ. ಯಾಕಂದ್ರೆ ಇವತ್ತು ಸ್ಟಾಕ್ ಅರವತ್ತು ರೂಪಾಯಿಲಿದೆ, ನೂರ ಇಪ್ಪತ್ತು ರೂಪಾಯಿಗೆ ಹೋಯ್ತು ಅಂದ್ರೆ ಅಥವಾ ಎಂಬತ್ತು ರೂಪಾಯಿಗೆ ಹೋಯ್ತು ಅಂತಂದ್ರೆ ಆಮೇಲೆ ಡಿಸಪಾಯಿಂಟ್ ಆಗ್ಬೇಡಿ, ಓ ಇವ್ರ ಮಾತು ಕೇಳಿ ನಾನು ಬೈ ಮಾಡ್ಲಿಲ್ಲ ಅಂತ. ಫೈನಲ್ ಡಿಸಿಷನ್ ನಿಮ್ದೆ, ಬಟ್ ಆಕ್ಚುಯಲ್ ಫ್ಯಾಕ್ಟ್ಸ್ ಇದಿದೆ, ನಾನು ಫ್ಯಾಕ್ಟ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಫೈನಲ್ ಡಿಸಿಷನ್ ನಿಮ್ದೆ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡ್ಬೇಕು, ಬೈ ಮಾಡ್ಬೇಕಾ, ಸೆಲ್ ಮಾಡ್ಬೇಕಾ, ಹೋಲ್ಡ್ ಮಾಡ್ಬೇಕಾ ಅಂತ. ನಾನು ಸತ್ಯವನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ ಅಷ್ಟೇ. ಫೈನಲ್ ಡಿಸಿಷನ್ ನೀವು ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.